ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to new video. Friends, ಇವತ್ತು ನಮ್ಮ ಲಾಫ್ಟಲ್ಲಿ ಏನಂದರೆ ನೋಡಿ ಫ್ರೆಂಡ್ಸ್, ಇವಾಗ ನ್ಯೂ ಪೇರ್ ತಂದಿರ್ತೀರಲ್ಲ, ಹೊಸ ಜೊತೆಗೆ ಹೊಸ ಜೊತೆನ ಯಾವ ಥರ ಪೇರ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಹೊಸ ಹಕ್ಕಿಗಳಿಗೆ pairing ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್ ಈ ಜೊತೆ ಈ ವಿಡಿಯೋದಲ್ಲಿ. ಫ್ರೆಂಡ್ಸ್ ಬನ್ನಿ, ಇವೆರಡು ನಮ್ಮ ಹೊಸ ಹಕ್ಕಿಗಳು, ಇವೆರಡಕ್ಕೂ ಯಾವ ಥರ ಜೊತೆ ಮಾಡೋದು ಅಂತ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನೀವು ತಂದು ತಂದಿದ್ದ ತಕ್ಷಣ ಯಾವುದೇ ಕಾರಣಕ್ಕೂ ಜೊತೆ ಮಾಡೋಕೆ ಹೋಗಬೇಡಿ. ಅಂದರೆ ಗೂಡೊಳಗಡೆ ಬಿಟ್ಬಿಡ್ಬಾರ್ದು ಫ್ರೆಂಡ್ಸ್. ಈ ಥರ ಅಕ್ಕಪಕ್ಕನೇ ಬಿಟ್ಟರೆ ಒಂಥರ ಹೆಲ್ಪ್ ಆಗುತ್ತೆ. ಯಾಕಂದರೆ ಮುಖ ಮುಖ ನೋಡ್ಕೊಂತಾವಲ್ಲ, ಜೊತೆ ಆಗ್ತವೆ ಫ್ರೆಂಡ್ಸ್. ಒಂದು ವಾರ ಆಯಿತು ಇವು ಹಕ್ಕಿಗಳು ತಂದು, ಇನ್ನೂ ಜೊತೆ ಹಾಕಿಲ್ಲ, ಯಾಕಂದರೆ ಒಂದು ಸ್ವಲ್ಪ ರೂಢಿ ಆಗಲಿ ಅಂತ. ನೋಡಿ ಫ್ರೆಂಡ್ಸ್, ಇವೆರಡೂ ಅಕ್ಕಪಕ್ಕ ಬಿಟ್ಟಿರೋದು ಜೊತೆ ಆಗಲಿ ಅಂತ. ಚೂರು ಹಿಂಗಿಂದು ಕೇಳಿದ್ರೆ ಫ್ರೆಂಡ್ಸ್ ಅಲ್ಲಿ ಗ್ಯಾಪ್ ಇರುತ್ತೆ ನೋಡಿ ಫ್ರೆಂಡ್ಸ್, ಅಲ್ಲಿ ಗ್ಯಾಪ್ ಇರುತ್ತೆ. ಹಕ್ಕಿಗಳು ಮುಖ ಮುಖ ನೋಡ್ಕೊಂಡು ರೂಢಿ ಆಗ್ತವೆ ಬೇಗನ. ಆಮೇಲೆ ಹೊರಗಡೆ ಬಿಡಬೇಕು ಫ್ರೆಂಡ್ಸ್ ಹಕ್ಕಿಗಳಿಗೆಲ್ಲ. ಹೊರಗಡೆ ಬಿಟ್ಟು ಹಕ್ಕಿಗಳಿಗೆಲ್ಲ ರೂಢಿ ಮಾಡೋದು ಫ್ರೆಂಡ್ಸ್. ಫ್ರೆಂಡ್ಸ್, ಈ ಹಕ್ಕಿಗಳು ಹೊಸ್ದಾಗಿ ತಂದಾಗ ಮಸ್ತಿಲಿಲ್ಲ ಅಂದರೆ ಯಾವ ಥರ ಮಸ್ತಿಗೆ ಬರ್ಸೋದು ಅಂತ ತಿಳಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಜೊತೆ ಮಾಡೋಕ್ಕೆ ಮೈನ್ ಮಸ್ತಿಲಿರಬೇಕು ಹಕ್ಕಿಗಳು. ನೋಡಿ ಫ್ರೆಂಡ್ಸ್, ಈ ಹಕ್ಕಿಗಳಿಗೆ ಮಸ್ತಿ ಇದ್ದಾವೆ, ಎರಡು ಮಸ್ತಿ ಇದೆ. ನಿಮ್ಮ ಹಕ್ಕಿಗಳಿಗೇನಾದರೂ ಜೊತೆ ಆಗೋಕ್ಕೆ ಮಸ್ತಿ ಇಲ್ಲ ಅಂದರೆ ಏನು ಹಾಕಬೇಕು ಅಂತ ತೋರಿಸ್ಕೊಡ್ತೀನಿ ತಡೀರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಹೆಸ್ರು ಕಾಳು ಅಂತ. ಇದನ್ನು ನೆನೆಸ್ಬಿಟ್ಟು ಕೊಡಬೇಕು ಫ್ರೆಂಡ್ಸ್ ಹಕ್ಕಿಗಳಿಗೆ. ಅವಾಗ ಹಕ್ಕಿಗಳಿಗೆ ಮಸ್ತಿ ಬರುತ್ತೆ, ಜೊತೆ ಬೇಗ ಆಗ್ತವೆ ಮತ್ತು ಮೊಟ್ಟೆನೂ ಬೇಗ ಇಡ್ತವೆ ಫ್ರೆಂಡ್ಸ್. ನೋಡಿ, ಇವೆರಡಕ್ಕೂ ಹೆಸರು ಕಾಳು ಹಾಕಾದ್ಮೇಲೆ ಹಕ್ಕಿಗಳ್ನ ಒಂದು ಸ್ವಲ್ಪ ಹೊರಗೆ ಬಿಡಬೇಕು ಫ್ರೆಂಡ್ಸ್. ಜೊತೆ ಹಾಕೋಕೆ ಗೂಡೊಳಗಡೆ ಜೊತೆ ಬಿಡೋಕ್ಕೂ ಮುಂಚೆಗೆ ಒಂದು ವಾರ ಹೊರಗೆ ಬಿಟ್ಟಿರ್ಬೇಕು, ಒಂದು ವಾರ ಎರಡು ವಾರ ಹೊರಗಡೆ ಬಿಡ್ತಿರ್ಬೇಕು ಫ್ರೆಂಡ್ಸ್ ಹಕ್ಕಿಗಳಿಗೆ. ಫ್ರೆಂಡ್ಸ್, ಈಗ ಹಕ್ಕಿಗಳು ಬಿಡ್ತೀನಿ. ಏನು ಬಿಟ್ಟೆ ಫ್ರೆಂಡ್ಸ್, ಈಗ ಗಂಡು ಸಬ್ಜ ಅಪ್ಪ. ನೋಡಿ ಫ್ರೆಂಡ್ಸ್, ಟೂರ್ನಮೆಂಟ್ ಇಡೋದ್ರಿಂದ ವೀಡಿಯೋ ಮಾಡೋಕ್ಕಾಗ್ತಿಲ್ಲ ಫ್ರೆಂಡ್ಸ್. ಅಲ್ಲಿ ದೊಡ್ಡ ಲಾಫ್ಟ್ ನಿಂತಕ್ಕೆ ಹೋಗ್ಬೇಕಾಗುತ್ತೆ, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ನೋಡಿ, ಎರಡಕ್ಕಿಗೆ ಇವಾಗ ಜೊತೆಗೆ ಬಿಟ್ಟಿದ್ದೀನಿ ಹೊರಗಡೆಗೆ. ಇವೆರಡನ್ನ ಮಾತ್ರ ಬಿಡಬೇಕು ಫ್ರೆಂಡ್ಸ್ ಹಕ್ಕಿಗಳ್ನ ಹೊರಗೆ ಬಿಡ್ಬೇಕಾದ್ರೆ, ಇಲ್ಲಾಂದರೆ ಬೇರೆ ಹಕ್ಕಿಗಳು ಜೊತೆ ಆಗೋದನ್ನ ತಪ್ಪಿಸ್ತವೆ ಫ್ರೆಂಡ್ಸ್. ನೋಡಿ, ಈ ಥರ ಹೊರಗಡೆ ಬಿಟ್ಟರೆ ಹಕ್ಕಿಗಳು ಬೇಗ ಮೊಟ್ಟೆ ಇಕ್ತವೆ, ಕ್ರಾಸಿಂಗ್ ಆಗಿಬಿಟ್ಟು. ನೋಡಿ ಫ್ರೆಂಡ್ಸ್, ಹೊಸ ಜೊತೆ ತಪ್ಪಿದಂಗೆ ಯಾವತ್ತೂ ಜೊತೆ ಮಾಡೋಕೆ ಹೋಗಬೇಡಿ, ಈ ಥರ ಹೊರಗೆ ಬಿಡಿ ಫ್ರೆಂಡ್ಸ್ ಒಂದು ವಾರದ ತನಕ. ನೋಡಿ ಫ್ರೆಂಡ್ಸ್, ಇಷ್ಟೇ ಹೊರಗೆ ಬಿಡೋದು ಇಷ್ಟೇ ಫ್ರೆಂಡ್ಸ್. ನೋಡಿ, ಹಕ್ಕಿಗಳ ಜೊತೆ ಆಗೋದು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಈ ಥರ ಗಂಡಿಗೆ ಮಸ್ತಿಲಿದೆ ಫ್ರೆಂಡ್ಸ್. ಆ ಥರ ಪುಕ್ಕದೊಳಗಡೆ ಮೂತಿ ಇಟ್ಕೊಂಡ್ರೆ ಅಕ್ಕಿ ಮಸ್ತಿಲಿದೆ ಅಂತ ನೋಡಿ ಫ್ರೆಂಡ್ಸ್. ಈಗ ಅಕ್ಕಿ ಮ್ಯಾಲು ಕತ್ತಿ ರೆಕ್ಕೆ ಬಡಿದ್ರೆ ಅಕ್ಕಿ ಜೊತೆ ಮೊಟ್ಟೆ ಹಾಕುತ್ತೆ ಫ್ರೆಂಡ್ಸ್. ಅಕ್ಕಿ ಗಂಡು ಅಕ್ಕಿ ಹೆಣ್ಣು ಅಕ್ಕಿ ಮೇಲೆ ರೆಕ್ಕೆ ಬಡಿಬೇಕು ಹತ್ಬಿಟ್ಟು. ನೋಡಿ ಫ್ರೆಂಡ್ಸ್, ಈಗ ಫ್ರೆಂಡ್ಸ್ ಎರಡು ಅಕ್ಕಿ ಯಾವ ಥರ ಮಸ್ತಿಲಿದೆ ಅಂತ ನೋಡಿ ಫ್ರೆಂಡ್ಸ್. ನಿಮ್ಮ ಅಕ್ಕಿ ಮಸ್ತಿಲಿಲ್ಲ ಅಂದರೆ ಅದನ್ನು ಕೊಡಬೇಕು ಫ್ರೆಂಡ್ಸ್, ಹೇಳಿದ್ನಲ್ಲ ಅದನ್ನು. ನೋಡಿ ಫ್ರೆಂಡ್ಸ್, ಎರಡು ಅಕ್ಕಿ ಹೊರಗಡೆ ಬಿಟ್ಟಿದ್ದೀನಿ.
ಸಾಯಂಕಾಲ ಆಗೈತೆ, ಗಾಳಿ ಬೇರೆ ಜಾಸ್ತಿ ಬೀಸ್ತೈತೆ, ಅದಕ್ಕೆ ಹಕ್ಕಿಗಳೆಲ್ಲ ಜೊತೆ ಆಗ್ತಿಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇನ್ನೊಂದೇನು ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ ಫ್ರೆಂಡ್ಸ್. ಈ ಅಕ್ಕಿಗೆ ನೆಕ್ ಟ್ವಿಸ್ಟ್ ಆಗೈತೆ. ಈ ಅಕ್ಕಿಗೆ ನೆಕ್ಸ್ಟ್ ಟ್ವಿಸ್ಟ್ ಯಾವ ಥರ ಆಯಿತು ಮತ್ತು ಇದಕ್ಕೆ ಮೆಡಿಷನ್ ಏನು ಅಂತ ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ಗುಲ್ದಾರಿಗೆ ಒಂದು ಸ್ವಲ್ಪ ಕಣ್ಣು ಕಣ್ಣಲ್ಲಿ ನೀರು ಬರ್ತೈತೆ, ಇದಕ್ಕೆ ಏನು ಹಾಕ್ಬೇಕು ಅಂತಲೂ ತಿಳಿಸ್ಕೊಡ್ತೀನಿ. ನೋಡಿ, ಎರಡು ಪಟಗಳು ಚೆನ್ನಾಗಿದೆ. ಮತ್ತು ಇಲ್ಲಿ ಇದ್ದಿದ್ದು ಒಂದು ಪಟ ಐತಲ್ಲ ಫ್ರೆಂಡ್ಸ್, ರೋಗ ಆಗಿತ್ತಲ್ಲ, ಡೆತ್ ಆಯಿತು ಫ್ರೆಂಡ್ಸ್. ಇವತ್ತು ಟೂರ್ನಮೆಂಟ್ ಇದ್ದಿದ್ದಕ್ಕೆ ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಟೂರ್ನಮೆಂಟಿಂದು ಒಂದು ವೀಡಿಯೋ ಬಿಡುತ್ತೆ ಫ್ರೆಂಡ್ಸ್ ಲಾಸ್ಟು, ಒಂದು ನೆಕ್ಸ್ಟ್ ಭಾನುವಾರ ಬರುತ್ತೆ ಫ್ರೆಂಡ್ಸ್, ನೆಕ್ಸ್ಟ್ ಭಾನುವಾರ. ನೋಡಿ ಫ್ರೆಂಡ್ಸ್, ಹಕ್ಕಿಗಳಿಗೂ ಹೊರಗೆ ಬಿಟ್ಟಿದ್ದೀನಿ. ನೆಕ್ಸ್ಟು ಟೂರ್ನಮೆಂಟಿಂಗ್ ಬಗ್ಗೆ ವೀಡಿಯೋ ಬರುತ್ತೆ. ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಅದ್ರ ಬಗ್ಗೆ ಕಮೆಂಟ್ ಹಾಕಿ ಫ್ರೆಂಡ್ಸ್, ಅದ್ರ ಬಗ್ಗೆನೂ ವೀಡಿಯೋ ಮಾಡ್ತೀನಿ. ಹಕ್ಕಿಗಳ ಹೊರಗೆ ಬಿಟ್ಟಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಇವತ್ತಿನ ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದೇ ಥರ ವೀಡಿಯೋಗಾಗಿ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್ ಫ್ರೆಂಡ್ಸ್.